ಗೌರಿ, ಗೌರಿ, ಏನೇ ಮಾಡ್ತಾ ಇದ್ಯಾ? ಹೊಲ್ದಕ್ಕನ ಹೋಗಿ ಹತ್ತಿ ನಾನು ಬಿಡ್ಸಕ್ಕಿಲ್ವೇನೆ? ಆ, ನಾನಾ? ಹೋಗತ್ತೆ, ಯಾರು ಹೋಗ್ತಾರೆ ಬಿಸಿಲು? ಅವಳು ಇವಳು ಜಿಲೇಬಿನೂ ಸೀತಾನು ಹೋಗ್ತಾರೆ ಹೇಳು, ಆಮೇಲೆ ಉಂಡು. ಹಾ, ನೀನೇನೇ ಮಾಡ್ತೀಯಾ ಕುಕ್ಕೊಂಡು? ಹಾ, ಕರ್ಣ ನೋಡ್ಕೊಂಬದ್ ಬೇಡ್ವೆ? ನಾನು ನೋಡ್ಕೊಂಡು ಮಂತಾಗಿರ್ತೀನಿ, ಅವರಿಬ್ರು ಹೋಗ್ತಾರೆ. ಹಾ, ಅವಾಗ್ಲೇನೆ ಜಿಲೇಬಿನೇ ಹೇಳಿದ್ಲು, ಹೋಗ್ತೀವಿ ಬಿಡಕ್ಕ ನಾವೇನೆ ಅಂತಾನ. ಹೌದಾ? ಸರಿ ಆತು, ಹೋಗು, ಒಂದ್ ಲೋಟ ನೀರಾದ್ರೂ ತಾಂಬರೋಗು ಕುಡಿಯಕ್ಕೆ. ನೀರಾ? ಇರು. ಜಿಲೇಬಿ, ಜಿಲೇಬಿ, ಅತ್ತಿಗೆ ಸುಸ್ತಾಗೈತಂತೆ, ಒಂದ್ ಲೋಟ ನೀರ್ ತಂದ್ಕೊಡೆ ಕುಡಿಯಕ್ಕೆ. ಇದೇನಿದು? ಅಲ್ಲ, ಇಷ್ಟು ದಿನ ನಾನು ಗೊತ್ತಿದ್ದಂಗೆ ಎದ್ದು ನಿಂತ್ಕೊಂತಿದ್ಲು, ಈಗ ನೋಡಿದ್ರೆ ಕುಕ್ಕೊಂಡು ದಿಮಾಕ್ ಮಾಡ್ಕೊಂಡು ನೀರು ಕೊಡು ಅಂತಂದ್ರೆ ಆ ಅಡುಗೆ ಮನೆಗಿರೋ ಜಿಲೇಬಿಗೆ ಹೇಳ್ತಾಳಲ್ಲ ನೀರು ತಂದು ಕೊಡು ಅಂತಾನ. ಏನು ಇವಳಿಗೆ ಅಹಂಕಾರ ಬಂದಿರಂಗೈತಲ್ಲ. ಅಲ್ವೇ ಗೌರಿ, ಅವಳು ಏನೋ ಕೆಲಸ ಮಾಡ್ತಾ ಇದ್ದಾಳೆ, ನೀನು ಸುಮ್ಮ ಕುಕ್ಕೊಂಡಿದ್ಯಾ ತಾನೇ? ಹೋಗಿ ತಂದು ಕೊಡ್ಬಾರ್ದ ನೀನೇನೆ ನೀರ? ಅವಳಿಗೆ ಹೇಳ್ತೀಯಲ್ಲ ಕುಕ್ಕೊಂಡು. ಎದ್ದು ಹೋಗಿ ತಾಂಬರಗ್ ಹೋಗಿ. ನಾನು ಕೆಲಸ ಮಾಡಿದೀನಿ ಕಣತ್ತೆ, ಅದಕ್ಕೇನೆ ಏನೋ ಸುಸ್ತಾಗಿತ್ತು, ಒಂದ್ ಸ್ವಲ್ಪ ಹೊತ್ತು ಆರಾಮ ಕುಕ್ಕಮನ ಅಂತ ಕುಕ್ಕಂಡೆ. ಹಾ, ನಿನ್ಗೇನು? ನಾನ್ ನೀರ್ ತಂದು ಕೊಟ್ರೆ ನಂಗೆ ಗಂಟ್ಲಿಗೆ ಇಳಿಯೋದು ನೀರು? ಸುಮ್ನಿರು, ಜಿಲೇಬಿ ತೊತ್ತಾಳೆ ಕುಡಿವೆಂತಿ, ಯಾಕೆ ಹಂಗಾಡ್ತಿ? ಹಾ ಅತ್ತೆ, ತಗೊಳ್ಳಿ ಅತ್ತೆ, ನೀರ್ ಕುಡೀರಿ. ಎಲ್ಲಿಗೆ ಹೋಗಿದ್ರಿ ಅತ್ತೆ ಇಷ್ಟೊತ್ತುನು? ಎಲ್ಗೂ ಇಲ್ಲ, ಇಲ್ಲೇ ಹೊಲ್ದಾಗೆ ನಮ್ದು ಹತ್ತಿ ಗಿಡ ಹಾಕಿದೀವಲ್ಲ, ಹೆಂಗ್ ಬಿಟ್ಟೈತೆ ಹತ್ತಿ, ಹೊಡೆದೈತಾ ಇಲ್ವಾ ಅಂತ ನೋಡ್ಕೊಂಬರೋಣ ಅಂತ ಹೋಗಿದ್ದಮ್ಮ. ಯಾಕ ಸುಸ್ತಾದಂಗ ಆತು, ಬಿಸ್ಲಾಗ ನಡ್ಕೊಂಡ್ ಬಂದಿದ್ಕು ಅದ್ಕೊನು. ಹ್ಞೂ, ಹೋಗಿ ಹತ್ತಿ ಬಿಡಿಸ್ರಿ ಹೋಸಾರನು ಇವತ್ತು. ಸರಿ ಅತ್ತೆ, ಕುಡೀರಿ ನೀರ. ತಾಳಮ್ಮ, ತಗೊಂಡೋಗಿ ಒಳಕಿಕ್ಕು. ಇವತ್ತು ಗೌರಿ, ನೀನು, ಸೀತಾ ಮೂವರು ಹೋಗ್ರಿ ಹತ್ತಿ ಬಿಡ್ಸಕ್ಕೆ. ಹಾಂ, ಕೂಲಿಯರು ಯಾರು ಬೇಡ, ನೀವೇ ಮನೆಯವರೇ ಮೂವರು ಇದ್ದೀರಾ, ಬಿಡಿಸ್ರಿ. ನಾನೆಲ್ಲ ನಾ ಪಾಪು ನೋಡ್ಕೊಂತೀನಿ, ಇಲ್ಲೇ ಇರ್ತೀನಿ, ನೀವು ಮೂವರು ಹೋಗ್ರಿ. ಅತ್ತೆ, ಗೌರಿ ಬರಲ್ವಂತೆ, ಅವಳು ಇಲ್ಲೇ ಇರ್ತಾಳಂತೆ. ನಾನು ಸೀತಾ ಇಬ್ರು ಹೋಗ್ತೀವಿ ಬಿಡಿ. ಹಾ, ಪರವಾಗಿಲ್ಲ, ಒಂದ್ ದಿವಸ ಜಾಸ್ತಿ ಆದ್ರೂ ಆಗ್ಲಿ, ನಾವೇ ಹತ್ತಿ ಎಲ್ಲ ಬಿಡಿಸ್ಕೊಂಬತ್ತೀವಿ. ಯಾಕೆ ಯಾಕೆ ಬರಲ್ವಂತೆ? ಪಾಪನ್ನ ನಾನು ನೋಡ್ಕೊಂತೀನಿ. ಏಯ್ ಗೌರಿ, ಸುಮ್ಮನೆ ಹೋಗ್ತಾ ಇರು ನೀನು ಅವ್ರ ಜೊತೆಗೆ. ನೀನೇನು ಇಲ್ಲಿ ಕುತ್ಕೊಂಡೇನು ಮೇಲ್ ಬೆಳಿತೀನಿ? ಮನೆ ಕೆಲಸ ಮಾಡದೆ ಇನ್ನೇನು ಏನು ಮಾಡ್ತೀನಿ ನೀನು? ಏನು ಕಂಡರ್ಗೇನಾದ್ರೂ ಕೂಲಿ ಹೋಗು ಅಂತ ಹೇಳ್ತಾ ಇದೀವ? ಹಾ, ಏನ್ ಮಾಡ್ತೀಯ ಮನೆ ಹತ್ರ ಕೂಕೊಂಡು? ಅತ್ತೆ, ನಾನು ಇವತ್ತು ಹೋಗಲ್ಲ, ಇವತ್ತು ಇವರಿಬ್ರು ಹೋಗ್ಲಿ, ನಾಳೆ ಕಿರ ಹೋಗ್ತೀನಿ ನಾನು. ಹ್ಞೂ, ನನ್ಗೆ ಯಾಕನ ಸೊಂಟ ನೋವು ಆಕೈತಿ ಇವತ್ತು, ಅದಕ್ಕೆ ಹೋಗಲ್ಲ ನಾನು. ಸೊಂಟ ನೋವು? ಅದ್ಯಾಕೆ? ಏನ್ ಕೆಲಸ ಮಾಡಿದ್ಯಾ ಅಂತದ ಸೊಂಟ ನೋವು ಅಂತ ಕೆಲಸನ? ಹ್ಞೂ ಅತ್ತೆ, ಯಾಕನ ಸೊಂಟ ಹಿಡ್ಕೊಂಡಂಗಾಗೈತೆ ಎದ್ದಾಗಿಂದನ, ಅದಕ್ಕೆ ನಾನು ಹಿಂಗೆ ಕೂತ್ಕೊಂಡಿರೋದು. ನನಗೂ ಕೆಲಸ ಮಾಡಬೇಕು ಅಂತಾನ ಐತೆ ಮನಸ್ನಾಗೆ, ನಾನೇನು ಸೋಂಬೇರಿ ಅಲ್ಲ. ನೀವು ಸುಮ್ಮನೆ ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಅನುಮಾನ ಪಡಕ್ ಹೋಗ್ಬೇಡ್ರಿ. ಹಾಂ, ನನಗೇನಿಲ್ವಾ ಈ ಮನೆ ನಂದು ಅಂತಾನ? ನಾನು ಮಾಡ್ತೀನಿ. ಆದ್ರೆ ಇವತ್ತೇನೋ ಯಾಕೋ ಒಂದು ಸ್ವಲ್ಪ ಸೊಂಟ ನೋವಲ್ಲ, ಅದಕ್ಕೆ ಸುಮ್ಮನೆ ಕುಂತಿದ್ದೀನಿ. ನೀವು ಯಾಕೆ ಹಂಗೆ ಮಾಡ್ತೀರಿ ಹೇಳ್ರಿ. ಹೌದಾ? ಸರಿ ಆತು ಬಿಡು, ಹೋಗ್ಲಿ. ಮನೆ ನಾನು ನಿನ್ನ ಹೆಸ್ರಿಗೆ ಬರ್ಸ್ಕೊಂಡಲ್ಲ, ಯಾತನ ಬ್ಯಾಂಕ್ನಾಗೆ ಸಾಲ ತಾಂತೀವಿ ಅಂತಾನ? ಏನು ಮಾಡ್ತೀಯಾ, ಏನು ವ್ಯಾಪಾರ ಮಾಡ್ತೀಯಾ, ಸಾಲ ಯಾವಾಗ ಕೊಡ್ತಾರೆ, ಏನು ಕೇಳ್ಕೊಂಬಂದು ಇಲ್ವೋ? ಹಾಂ. ಹಾ, ಅದು ಅತ್ತೆ, ಇನ್ನು ಏನ್ ವ್ಯಾಪಾರ ಮಾಡೋದು ಅಂತ ನಿರ್ಧಾರ ಮಾಡಿಲ್ಲ. ಮಾಡೋಣ ಮಾಡೋಣ ಹೇಳತ್ತೆ. ಈಗ ಏನ್ ಅಷ್ಟೊಂದು ಅರ್ಜೆಂಟ್ ಸಾಲ ಗೀಲ ತಗೊಂಡು ಸುಮ್ಮನೆ ಯಾಕೆ? ಈಗ ಬೇರೆ ಹತ್ತಿ ಗಿಡ ಬೇರೆ ಹಾಕಿದೀವಲ್ಲ, ಕೆಲಸ ಇರುತ್ತಲ್ಲ, ಈಗ ಏನ್ ವ್ಯಾಪಾರ ಮಾಡೋಕ್ಕಾಗುತ್ತೆ? ಅದಕ್ಕೆ ಹತ್ತಿ ಎಲ್ಲ ಮುಗಿಲಿ, ಆಮೇಲೆ ನೋಡೋಣ ಅಂತ ಹೇಳಿ ಸುಮ್ಮನಾಗಿದ್ದೀನಿ ಅಷ್ಟೇನೆ. ಹಾ, ಈಗೇನು ನಮ್ಗೇನ್ ಸಾಲ ಏನ್ ಬೇಡ ಬಿಡತ್ತೆ. ಮತ್ತೆ ಅಲ್ಲ, ಸಾಲ ತಾಂದೇ ಇರೋಳು ಮನೇನ ಯಾಕೆ ನಿನ್ನ ಹೆಸ್ರಿಗೆ ಬರ್ಸ್ಕೊಂಡೆ? ಹಾ, ಇಲ್ದೇ ಇರೋದೆಲ್ಲನ ಹೇಳ್ಬಿಟ್ಟು ಸಾಲ ತಾಂತೀನಿ, ಅತ್ತ ಅಂತೀನಿ, ಇತ್ತ ಅಂತೀನಿ ಅಂತ ಹೇಳಿ, ಹಾ, ಯಾಕೆ ಬರ್ಸ್ಕೊಂಡೆ ನಿನ್ನ ಹೆಸರಿಗೆ ಮನೇನ? ಯಾಕತ್ತೆ ಹಿಂಗಾಡ್ತಾ ಇದ್ಯಾ? ಅಯ್ಯೋ, ನನ್ನ ಹೆಸರಿನಾಗಿದ್ರೇನು ಅವ್ರ ಹೆಸರಿನಾಗಿದ್ರೇನು ಬಿಡು. ಏನು ನಾನು ಅವರು ಬೇರೆ ಬೇರೆ ಅಮ್ಮ ಮಾತಾಡ್ತೀಯಲ್ಲ, ನನ್ನ ಹೆಸರಿನಾಗಿದ್ರೇನು ನಾನೇನೇ ಅಂದ್ರು ಈಗೇನ್ ಮನೇನ ಮಾರ್ಕೊಂಡ್ ತಿಂತೀನ? ಯಾಕಂಗಾಡ್ತಾ ಇದ್ಯಾ? ಇರ್ಲಿ ಬಿಡು, ಹೆಣ್ಮಕ್ಳ ಹೆಸರಿನಾಗಿದ್ರೆ ಸಾಲ ಕೊಡ್ತಾರೆ ಅಂತ ಯಾರೋ ಹೇಳಿರು ಬ್ಯಾಂಕ್ನಾಗೆ, ಅದಕ್ಕೆ ನನ್ನ ಹೆಸರಿಗೆ ಮಾಡಿಸ್ಕೊಂಡೆ. ನೀನ್ ಯಾಕೆ ಹಂಗಾಡ್ತೀಯ? ಹಾ, ನಾನು ನೋಡ್ತಲೇ ಇದ್ದೀನಿ, ಮನೇನ ಹೆಸರಿ ಮಾಡಿಸ್ಕೊಂಡಾಗಿಂದನ ನೀನ್ ವರ್ಷತೇನೆ ಬೇರೆ ಆಗೀತಲ್ಲ. ಹಾ, ಏನು ಎದುರು ಮಾತಾಡ್ತೀಯ? ಹೇಳಿದ ಕೆಲಸ ಮಾಡಲ್ಲ. ಏನಾನ ಹೇಳಿರೆ ಅವ್ರಿಗೆ ಹೇಳ್ತಿ, ಇವ್ರಿಗೆ ಹೇಳ್ತಿ, ಸೀತಂಗೆ ಹೇಳ್ತಿ, ಜಿಲೇಬಿಗೆ ಹೇಳ್ತಿ, ಯಾತನ ಕೆಲಸ ಹೇಳಿರಿ. ಹಾ, ಏನಾನ ಹೊಲ್ದಕ್ಕೆ ಹೋಗಿ ಹತ್ತಿ ಬಿಡ್ಸು ಅಂತಂದ್ರೆ ಅಲ್ಲೇ ಸೊಂಟ ನೋವು ಅಂತ ಹೇಳ್ತಾ ಇದ್ಯ. ಏನು ನಿನ್ನ ಇದು? ಹಾ, ಏನ್ ತಿಳ್ಕೊಂಡಿದ್ಯಾ ನೀನು? ಅಯ್ಯೋ, ಇದೇನತ್ತೆ ಹಿಂಗಾಡ್ತಾ ಇದೀಯಾ? ನಾನೇ ಮನೇನ ಮಾರ್ಕೊಂಡು ತಿಂದಿದ್ದೀನಿ ಅಮ್ಮಂಗೆ, ನನ್ನ ಹೆಸರಿನಾಗ ಐತೆ. ಯಾವಾಗಾದ್ರೂ ಏನನ್ನ ವ್ಯಾಪಾರ ಮಾಡಕ್ಕೆ ಸಾಲ ಗೀಲ ಬೇಕು ಅಂತಂದ್ರೆ ತಗೋಬೋದಲ್ಲ, ಹೆಣ್ಮಕ್ಳ ಹೆಸರಿನಾಗಿದೆ, ಬಡ್ಡಿನೂ ಕಮ್ಮಿ ಅಂತೆ. ಅದಕ್ಕೆ ನನ್ನ ಹೆಸರು ಮಾಡಿಸ್ಕೊಂಡೆ. ನಾನೇನೇನು ಮಾಡಿಸ್ಕೊಂಡ ತಕ್ಷಣ ನಿಮ್ಮನ್ನೇ ನನ್ನ ಮನೆ ಬಿಟ್ಟು ಓಡಿಸ್ತೀನಿ, ಓಡಿಸಿದೀನ? ಯಾಕೆ ಹಂಗಾಡ್ತಾ ಇದ್ಯಾ? ಏನು? ಹಾ, ಸುಮ್ಮನೆ ಇರೋದ್ ಕಲ್ತ್ಕ. ಏ, ನೀನಂತನೂ ಹೆಂಗಾಡ್ತೀಯಮ್ಮ? ನೆಮ್ಮದಿಯಾಗಿ ಈ ಮನೆಯಾಗ ಇರೋಕ್ಕೂ ಆಗಲ್ಲ ನಿನ್ನಿಂದ. ಹಂಗೇನೆ ಯಾವಾಗ್ಲೂ ಹೇಳ್ತಲೇ ಇರ್ತೀಯ ಏನಾನ ಒಂದು ಕೆಲಸನ, ನೆಮ್ಮದಿಯಾಗಿ ಕುಕ್ಕೊಂಡಿರಕ್ಕೂ ಬಿಡಲ್ಲ ಹಂಗೇನೆ. ನಿಂದೊಳ್ಳೆ ಕಾಟ. ಓಡಿಸ್ತೀಯ ಕಣಿ, ಓಡಿಸ್ತೀಯ, ಒಂದಲ್ಲ ಒಂದ್ ದಿವಸ ಆ ಕೆಲಸನೂ ಮಾಡ್ತೀಯ. ಹಾ, ನೀನು ಮಾತಾಡ್ತಾ ಇರೋದು ನೋಡ್ತಾ ಇದ್ರೆ ನೀನು ನಮ್ಮ ನಮ್ಮ ಮನೆ ಬಿಡ್ಸು ಓಡ್ಸಾಳೆ ಗಿರಾಕಿ. ಅಲ್ಲ, ಮನೆ ಹೆಸರು ಮಾಡಿಸ್ಕೊಂಬದ್ಕು ಮೊದ್ಲು ಎಷ್ಟು ಒಳ್ಳೆಯವಳಾಗಿದ್ದೆ, ಎದುರು ಮಾತಾಡ್ತಿರ್ಲಿಲ್ಲ, ಹೇಳಿ ಹೇಳಿದ್ರು ಸುಮ್ಮನೆ ಮಾಡ್ತಿದ್ದೆ. ಈಗ ನೋಡಿದ್ರೆ ಏನು ಹಿಂಗ್ ಮಾತಾಡ್ತಾ ಇದ್ಯಾ? ಅಯ್ಯೋ ಅತ್ತೆ, ಹೋಗ್ಲಿ ಬಿಡತ್ತೆ. ಈಗ ಯಾಕೆ ಸುಮ್ಮನೆ? ಆ ಗೌರಿ ಏನು ಅಂತವಳಲ್ಲ, ಬದ್ಲಾಗಿದ್ದಾಳಲ್ಲ, ನಮ್ಮನ್ನ ಯಾಕೆ ಮನೆ ಬಿಟ್ಟು ಕಳಿಸ್ತಾಳೆ? ಅವಳ ಹೆಸರಿಗೆ ಇದ್ರು ಇರ್ಲಿ ಬಿಡಿ, ಏನೋ ವ್ಯಾಪಾರ ಮಾಡಕ್ಕೆ ಏನಾದ್ರೂ ಸಾಲ ಗೀಲ ತಾಮಕ್ ಅನುಕೂಲ ಆಗುತ್ತೆ ಅಂತ ಹೆಸರು ಮಾಡಿಸ್ಕೊಂಡವಳೆ ಅಷ್ಟೇನೆ. ನೀವ್ ಯಾಕೆ ಸುಮ್ಮನೆ ಅನುಮಾನ ಪಡಕ್ ಹೋಗ್ತೀರಾ? ಅವಳಿಗೇನೋ ಸೊಂಟ ನೋವು ಅಂತೆ ಇವತ್ತು, ಅದಕ್ಕೆ ಬರಲ್ಲ ಅಂತ ಹೇಳಿದಾಳೆ. ನಾವೇ ಹೋಗ್ತೀವಿ ಬಿಡ್ರಿ, ಪರವಾಗಿಲ್ಲ. ನೀವು ಸುಮ್ಮನೆ ಯಾಕೆ ಅವಳು ಕೂಡ ಜಗಳ ಮಾಡಕ್ ಹೋಗ್ತೀರಾ? ಹಾ ಜಿಲೇಬಿ, ನಿನಗೆ ಅರ್ಥ ಆಗಲ್ಲ, ಸುಮ್ಮನಿರಮ್ಮ. ಹಾ, ನಾನು ಗಮನಿಸ್ತಾ ಇದ್ದೀನಿ ಈ ಗೌರಿನ, ಏನೊಂದು ಕೆಲಸನೂ ಮಾಡ್ತಾ ಇಲ್ಲ ಸರಿಯಾಗಿ, ಯಾವುದೋ ಒಂದು ಮಾಡ್ತಾಳೆ, ಸುಮ್ಮನೆ ಕುಕ್ಕಂತಾಳೆ. ನಾನು ಗಮನಿಸ್ತಲೇ ಇದ್ದೀನಿ ಅವತ್ತಿಂದನ, ಯಾಕೋ ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ, ಏನೋ ಒಂಥರ ದೌಲತ್ತು. ಹಾ, ಅಯ್ಯೋ ಅತ್ತೆ, ಅಷ್ಟೆಲ್ಲ ದೌಲತ್ತಿದ್ದಿದ್ರೆ ತನ್ನ ಒಡವೆನೇ ಮಾರಿ ನನ್ನ ಮಗನ ನಾಮಕರಣ ಯಾಕೆ ಮಾಡ್ತಿದ್ಲು ಹೇಳ್ರಿ? ಹಾ ಹಾ, ಗೌರಿ ತುಂಬಾ ಬದಲಾಗಿದ್ದಾಳತ್ತೆ, ನೀವು ಸುಮ್ಮನೆ ಯಾಕೆ ಅನುಮಾನ ಪಡ್ತೀರಾ? ಬಿಡಿ ಹೋಗ್ಲಿ, ಏನೋ ಹುಷಾರಿಲ್ವಂತೆ. ಹಾ, ಅದಕ್ಕೆ ನೋಡು, ಎಲ್ಲರೂ ಯಾಮಾರಿರೋದು ಅದಕ್ಕೇನೆ. ಅವನು ಅಷ್ಟೇನೆ, ಶಿವ ಅವನು ಯಾಮಾರಿರೋದು ಅದಕ್ಕೇನೆ. ಒಡವೆ ಮಾರಿ ಮಗನ ನಾಮಕರಣ ಮಾಡಿಳು, ನನ್ನ ಹೆಂಡತಿ ತುಂಬ ಒಳ್ಳೆಯವಳು ಅಂತ ಹೇಳಿ ನಂಬಿ ಇವಳ ಹೆಸರಿಗೆ ಮನೆನೆಲ್ಲನ ಬರ್ದಿಕ್ಕವನಿ, ಪತ್ರ ಮಾಡಿಕೊಟ್ಟವನಿ. ಅದಕ್ಕೆ ಇವಳು ಹಿಂಗ್ ದೌಲತ್ ತೋರಿಸ್ತಾ ಇದ್ದಾಳೆ. ಹಾ, ನಾನೇನ್ ದೌಲತ್ ತೋರಿಸ್ತಾ ಇಲ್ಲ. ಏನು ನನ್ನ ಹೆಸ್ರಿಗೆ ಬಂದ ತಕ್ಷಣ ನಾನೇನೇನು ನಿಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಹಾಕಿನೇನತ್ತೆ? ಯಾಕಂಗ್ ಆಡ್ತಾ ಇದ್ಯಾ? ಪದೇ ಪದೇ ಹಂಗೆ ಹೇಳ್ತಾ ಇದ್ಯಾ ದೌಲತ್ತು ದೌಲತ್ತು ಅಂತಾನ. ನನ್ಗೇನ್ ದೌಲತ್ತಿಲ್ಲ. ಹಾ, ನಿನಗೆ ದೌಲತ್ತಿಲ್ವಾ? ಹಾ, ನಾನು ಅವಾಗಿಂದ ನೋಡ್ತಲೇ ಇದ್ದೀನಿ. ನಾನು ಬಂದಾಗಿಂದ ಕುಕ್ಕೊಂಡಿದ್ದವಳು ಎದ್ದಾಳ್ತಾನೆ ಇಲ್ವಲ್ಲ. ಅತ್ತೆ ಎಂಬುದು ಒಂದು ಈಟು ಮರ್ಯಾದೆನೇ ಇಲ್ವಲ್ಲಿ. ಅವಾಗಿಂದ ಕುಕ್ಕಂಡೇ ಮಾತಾಡ್ತಾ ಇದೆಯಾ ದಿಮಾಕ್ನಾಗೆ. ಹಾ, ಇಲ್ಲೇ ಗೊತ್ತಾಗ್ತೈತಿ ನಿನ್ಗೆ ಎಷ್ಟು ದೌಲತ್ ಐತಿ ಅಂತಾನ. ಹಾ, ಬಾರತ್ತೆ ಕುಕ್ಕ ಬಾ, ನಾನು ಎದ್ದಾಳ್ತೀನಿ. ಅಲ್ಲಿಂದ ಹೊಲ್ತಕ್ ಹೋಗಿ ಬಂದಿದ್ಯಲ್ಲ ಅಂತನ. ನಿನ್ ಮಾತು, ನಿನ್ ಬಾಯಾಗ ಒಂದು ಮಾತನು ಬರ್ಲಿಲ್ವಲ್ಲೇ, ಕುಕ್ಕಂಡೆ ಮಾತಾಡ್ತಾ ಇದೀಯ ದಿಮಾಕ್ನಾಗೆ. ಹಾ, ಇಲ್ಲೇ ಗೊತ್ತಾಗ್ತೈತಿ ನಿನ್ಗೆ ಏಟ ಅಹಂಕಾರ ಬಂದೈತೆ ಇವಾಗ ಅಂತಾನ. ಅಯ್ಯೋ, ಕುಕ್ಕಂಡಿರೋದಕ್ಕೆ ಹಿಂಗ ಆಡ್ತಾ ಇದ್ಯಾ? ಏನು ಸೊಂಟ ನೋವು ಅಂತ ಕುಕ್ಕೊಂಡಿದ್ದೆ. ಬಾ ಕುಕ್ಕ ಬಾ. ಹಾ, ನಾನು ಮಂಚದ ಮೇಲೆ ಕುಕ್ಕೊಂಡಿದ್ದೀನಲ್ಲ, ಅದಕ್ಕೆ ನಿನಗೆ ಮಂಚ ಬಿಟ್ಕೊಡ್ಲಿಲ್ಲ ಅಂತನ ನೀನ್ ಹಿಂಗ್ ಬೈತಾ ಇದ್ಯಾ? ಹೋಗ್ಲಿ ಬಾ ಕುಕ್ಕ ಬಾ. ಅಯ್ಯ ಅಯ್ಯ, ನೀನೇನ್ ಹಂಗಾಡ್ತೀಯಮ್ಮ ನೀನಂತೂನು. ಬಾ ಕುಕ್ಕ ಬಾ ತಾಯಿ, ಕುಕ್ಕ ಈಗ. ಹಾ, ಬಿಟ್ಟಿದ್ದೇನಲ್ಲ, ಇನ್ನ ಯಾಕೆ ನಿಂತ್ಕೊಂಡ್ ಮಕ ನೋಡ್ತಾ ಇದ್ಯಾ? ಕುಕ್ಕಳತ್ತೆ ಕುಕ್ಕ. ಹಾ, ನೀನ್ ಒಬ್ಳೆ ಕುಕ್ಕೊಂಡಿರ್ಬೇಕಾ ಮಂಚದ ಮೇಲೆ? ಇನ್ಯಾರು ಕುಕ್ಕಮಂಗಿಲ್ಲ ಅಲ್ವೇ? ಯಾರನ್ನ ಕುಕ್ಕೊಂಡು ಸಾಕು, ಅದ್ರಾಗೂ ನಾನ್ ಕುಕ್ಕೊಂಡು ಸಾಕು ಹಂಗೇನಿ. ಹಾ, ಹೆಂಗ ಆಡ್ತಿ ಹಂಗೇನಿ. ಕುಕ್ಕಳೆ ತಾಯಿ. ನಾನೇನೆ ಅತ್ಲಾಗೆ ಎಲ್ಗಾನ ಹೊರಗಡೆಗೆ ಹೋಗಿ ಹೊರಕ್ ಹೋಗಿ ಕುಕ್ಕಂತೀನಿ ಗಾಳಿಗೆ, ನೀನೇ ಕುಕ್ಕ. ಹಾ, ಯಾಕತೆ ಅವಳಿಗೆ ಏನೋ ಸಣ್ಣ ನೋವಂತೆ, ಕುಕ್ಕೊಂಡು ಕುಕ್ಕಂತಾಳ್ ಬಿಡತ್ತೆ. ಯಾಕೆ ಹಂಗ್ ಬೈತೀಯ ನೀನು ಅವಳನ್ನ? ಹಾ, ಏನು ಅವಳಿಗೇನೋ ಹುಷಾರಿಲ್ವಂತೆ, ಅದಕ್ಕೇನೆ ಏನೋ ಅಷ್ಟು ಕೆಲಸ ಮಾಡ್ತಾ ಇಲ್ಲ ಇವಾಗ. ಮಾಡ್ತಾಳೆ ಬಿಡು, ಮೊದ್ಲೆಲ್ಲ ಮಾಡ್ತಿಲ್ಲಲ್ಲ ಎಲ್ಲನ ಅವಳೇ ಮಾಡ್ತಾ ಇದ್ಲು, ಹೊಲ್ದಾಗ ಕರ್ಕೊಂಡೋಗಿ ಎಲ್ಲ ಕೆಲಸನೂ ಮಾಡ್ತಾ ಇದ್ಲು, ಕಳೆ ಕಿತ್ಲು. ಹಾ, ಏನೋ ಇವಾಗ ಏನೋ ಹುಷಾರಿಲ್ಲ ಅಂತನ ಕುಕ್ಕೊಂಡಿರ್ತಾಳ ಅಷ್ಟೇನೆ. ಹ್ಮ್, ನೀನ್ ಯಾಕೆ ಹಂಗಾಡ್ತೀಯ? ಅಯ್ಯೋ ದಡ್ಡ ಮುಂಡೆ ನೀನು, ನಿನ್ಗೇನು ಅರ್ಥ ಆಗಲ್ಲ. ಹಾ, ಅವಳು ಎಲ್ಲರನ್ನೂ ಯಾಮರ್ಸಿದಾಳೆ ಕಣೆ, ಒಳ್ಳೆಯವಳ ಥರ ನಾಟಕ ಮಾಡಿ ಮನೇನ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೋಸ್ಕರ ಒಳ್ಳೆಯವಳಾಗಿದ್ಲು ಅನ್ಸುತ್ತೆ. ಹಾ, ಅವೆಲ್ಲ ಒಂದ 5,000ದವು 10,000ದವು ಒಡವೆ ಮಾರಿ ನಾಮಕರಣ ಮಾಡಿಡು ಅಂತ ಹೇಳಿ ನೀವೆಲ್ಲರೂ ಯಾಮಾರ್ಬಿಟ್ರಿ. ನಾನು ಯಾಮಾರ್ದೆ, ಏನ್ ಮಾಡೋದು ಅವಾಗ? ಹಾ, ಈಗ ನೋಡು, ಮನೆ ಹೆಸರು ನನ್ನ ಹೆಸರಿಗೈತೆ, ಇವ್ರು ನನ್ನೇನು ಮಾಡೋಕ್ಕಾಗಲ್ಲ ಅಂತನ ದಿಮಾಕ್ ತೋರಿಸ್ತಾ ಇದ್ದಾಳೆ ದಿಮಾಕ. ಹಾ, ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಅಯ್ಯೋ ಹೋಗ್ಲಿ, ಸಿಟ್ ಮಾಡ್ಕೋಬೇಡ್ರಿ, ಕುತ್ಕೊಳ್ರಿ ಕುತ್ಕೊಳ್ರಿ. ಇರಿ, ಕಾಪಿನೋ ಏನಾದ್ರು ಕಾಸ್ಕೊಂಬತ್ತೀನಿ, ಕುಡಿಯೋರಂತೆ. ಸ್ವಲ್ಪ ಸಮಾಧಾನ ಮಾಡ್ಕೊಳತ್ತೆ. ಹಾ, ನೋಡೋಣ, ಯಾಕೋ ಗೌರಿ ಹುಷಾರಿಲ್ಲ ಅಂತ ಹಂಗೆ ಇದ್ದಾಳ ಅಷ್ಟೇನೆ. ಹಾ, ಅವಳಿಗೇನು ಅಹಂಕಾರ ಏನು ಬಂದಿಲ್ಲ. ಸರಿ ಸರಿ, ಮುಂದೆ ಮನೆಯಿಂದ ಆಚೆಗೆ ಹಾಕ್ತಾಳಲ್ಲ ನಮ್ಮನ್ನೆಲ್ಲ, ಅವಾಗ ಅರ್ಥ ಆಗುತ್ತೆ ನಿನಗೂನು ನಿನ್ ಗಂಡಗೂ ಎಲ್ಲಾರ್ಗೂನು. ಹಾ, ನಾನು ಹೇಳಿದ್ರೆ ಅರ್ಥ ಆಗ್ತಿಲ್ಲ ನಿಮಗೆ. ಅಯ್ಯೋ, ಹಂಗೆಲ್ಲ ಏನು ಆಗಲ್ಲ ಬಿಡತ್ತೆ. ಹಾ, ಈ ಗೌರಿ ಇಷ್ಟು ದಿನ ನಾಟಕ ಮಾಡ್ಬಿಟ್ಲಾ ಒಳ್ಳೆಯವಳು ಅಂತಾನ. ಹಾ, ಎಲ್ಲರನ್ನೂ ಯಾಮಾರ್ಸ್ಬಿಟ್ಲಲ್ಲ ಒಳ್ಳೆಯವಳಂಗೆ ನಾಟಕ ಮಾಡಿ. ಇವಳನ್ನ ಹಿಂಗೆ ಬಿಟ್ರೆ ಆಗಲ್ಲ, ಗ್ಯಾರಂಟಿ. ನಾನು ಅಂದ್ಕೊಂಡಂಗೆ ಮನೆ ಬಿಟ್ಟು ಓಡ್ಸಿರಿ ಓಡ್ಸಿಳಿ ನಮ್ಮನ್ನೆಲ್ಲನ. ಹಾಂ, ನನ್ನ ಹೆಸರಿನಾಗೈತೆ ಮನೆ ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.